ಚಪ್ಪಾಳೆ ಚಪ್ಪಾಳೆ.
ಜಗನ್ಮಾತೆ
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯ.
ಜಗನ್ಮಾತೆ ಜಗದಾಂಬೆ ರೇಣುಕಾ ದೇವಿಯ ಪಾದಗಳಿಗೆ ಸಾಷ್ಟಾಂಗ ಎರಗುತ್ತಾ, ಇವತ್ತಿನ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ದೇವಿಯ ಪೂಜಾರಿಗಳಾಗಿರ್ತಕ್ಕಂಥ ದುಂಡಪ್ಪ ಪಾಟಿ ಅವರ ಪಾದಗಳಿಗೆ ಸಾಷ್ಟಾಂಗವೆರಗುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈರಪ್ಪ ಜಿಡ್ಡಿ ಬಾಗಿಲವರೇ, ಮುದ್ಯಾಪಕ ಚೌಧರಿ ಅವರೇ, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಈರಾಯ ಮಠಪತಿ ಅವರೇ, ಇನ್ನೋರ್ವ ಸಹೋದರರಾಗಿರ್ತಕ್ಕಂಥ ಮಳಪ್ಪನ ಬರಿಗೆ ಅವರೇ, ಇನ್ನೋರ್ವ ಸಹೋದರಾಗಿರ್ತ ರಾಜು ನ್ಯಾಮಗೌಡ ಅವರೇ, ಅಜರ್ ಅವರೇ, ಬಸಯ್ಯ ಮಠಪತಿ ಅವರೇ, ಇನ್ನೋರ್ವ ಸೋಮಲಿಂಗ್ ಸಿದ್ದಾಪುರ ಅವರೇ, ಇನ್ನೋರ್ವ ಡೋಂಗ್ರಿ ಕಟಬರ್ ಅವರೇ, ಮಲ್ಲಿಕಾರ್ಜುನ್ ಗಾಣಿಗೇರ್ ಅವರೇ, ಶರಣಪ್ಪನ ಕೌಲಿಗೆ ಅವರೇ, ಕಲ್ಲಪ್ಪ ಗಿಡ್ಡಪ್ಪಳವರೇ, ಪುಂಡ್ಲಿಕ್ ಸೊನ್ನದವರೇ, ಸುಭಾಷ್ ಭಜಂತ್ರಿ ಅವರೇ, ಪರ್ಸಪ್ ಯಮನಪ್ಪ ನಾಗರಾಳ್ ಅವರೇ, ಪರಮಣ್ಣ ಬರಿಗೆ ಅವರೇ, ನಂದು ಗಾಣಿಗೇರ್ ಅವರೇ, ಇನ್ನೋರ್ವ ಪರಸಪ್ಪ ಗೊಲ್ಲಾರವರೇ, ಇನ್ನು ಪರಶುವಣ್ಣ ಸುನಗದವರೇ, ಶಿವಾನಂದ್ ಬಾಗೇವಾಡಿ ಅವರೇ, ಇನ್ನೋರ್ವ ಅನಿಲ್ ಬಾರಸ್ಕಳವರೇ, ಇನ್ನೋರ್ವ ಬಾಲು ಗೌರವಜಿ ಅವರೇ, ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆದರಣೀಯ ಹಿರಿಯರೇ, ಎಲ್ಲ ಈ ನಾಟಕವನ್ನು ನೋಡಲಿಕ್ಕೆ ಆಗಮಿಸಿರತಕ್ಕಂಥ ಎಲ್ಲ ಕಲಾ ಬಂಧು ಭಗಿನಿಯರೇ, ಸಂಗೀತ ಬಳಗದವರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ಈ ಸುಂದರ ಸಾಮಾಜಿಕ ನಾಟಕ ಅಪ್ಪ ಆನಿ ಮೇಲೆ ಮಗಳು ಒಂಟಿ ಮೇಲೆ, ಅರ್ಥ ಅರ್ಥ ಅಣ್ಣನ ಆಜ್ಞೆ ತಮ್ಮನ ಪ್ರತಿಜ್ಞೆ. ಈ ಸುಂದರ ಸಾಮಾಜಿಕ ನಾಟಕ ಮನುಷ್ಯನ ಜೀವನದೊಳಗೆ ಒಂಥರ ಇದು ಇರ್ಬೋದು ಅದು. ಯಾಕಂದ್ರೆ ನಾಟಕದ ಹೆಸರು ಒಂಥರ ಇದ್ರೆ ಅದರ ಕತೆ ಚೆನ್ನಾಗಿರ್ಬೋದು. ಯಾಕಂದ್ರೆ ನಾವು ಒಮ್ಮೆ ಬಾದಾಮಿ ಜಾತ್ರೆಗೆ ನಾಟಕ ನೋಡಕ್ಕೆ ಹೋಗಿದ್ದೆವು. ಗೋವಾದಲ್ಲಿ ಗೌಡ್ರು ಅನ್ನುವಂಥ ನಾಟಕ. ಇದೇನಪ್ಪ ಗೋವಾದಲ್ಲಿ ಗೌಡ್ರು ಅಂತಾಳ, ಅಲ್ಲಿ ಹೋಗಿ ಕೂತ್ರ ಆ ನಾಟಕ ನೋಡಾಕರೆ ಹೆಸರು ಹಿಂಗೈತಿ, ಇದು ಒಳಗೆ ಹೋದ್ರೆ ನಮ್ಮಲ್ಲಿ ಅಳಲಾರದವ್ರು ಯಾರೂ ಇಲ್ಲ ಅಂತ ಒಂದು ಸನ್ನಿವೇಶ ಕತಿ ಅಂತ ಒಂದು ಅರ್ಥಭರಿತವಾದ ನಾಟಕ. ಆದ ಕಾರಣ ಬರ್ತಕ್ಕಂಥ ಇದೀಗ ನಮ್ಮ ವೀರಸ್ವಾಮಿ ಹೇಳಿದ್ರಿ, ಯಾಕಂದ್ರೆ ರಂಗಕಲೆ ಅಂತಂದ್ರೆ ಇಲ್ಲಿ ಯಾವುದನ್ನು ಎಡಿಟ್ ಮಾಡಿ ತೋರಿಸುವಂತ ಇರ್ತಿಲ್ಲ. ಏನಿರೋದು ಏನು ನೈಜತೆ ಆಗುತ್ತೆ. ಸರಿ ಮಾಡಿದ್ರು ಚಪ್ಪಾಳೆ ಬತ್ತಂದ್ರೆ ಅವ್ರು ಸರಿ ಮಾಡ ಅಂತ ತಿಳ್ಕೊಬೇಕು, ಗಪ್ ಕೂತ್ರಪ್ಪ ಅಂತಂದ್ರೆ ತಪ್ಪು ಮಾಡಿ ಅಂತ ತಿಳ್ಕೊಬೇಕು. ಎಲ್ಲವನ್ನು ಇಲ್ಲೇ ಹೇಳಿಬಿಡ್ತೈತಿ ಇದು. ಇದಕ್ಕೆ ರಿಸಲ್ಟ್ ಯಾರೂ ಇಲ್ಲ, ನಿಮ್ಮ ಚಪ್ಪಾಳೆ ಮುಖಾಂತರ ರಿಸಲ್ಟ್ ಗೊತ್ತಾಗ್ಬಿಡ್ತೈತಿ. ಆದ ಕಾರಣ ಆ ನಾಟಕದಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ನಮಗೆ ಜೀವನದಲ್ಲಿ ಯಾವ ನಮಗೆ ನಮ್ಮ ಬದುಕಲಿಕ್ಕೆ ಯಾವುದು ಒಳ್ಳೆಯದೈತಿ ಆ ಪಾತ್ರಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಬರ್ತಕ್ಕಂಥದ್ರಲ್ಲಿ ನಮ್ಮ ಬದುಕನ್ನು ರೂಪಿಸ್ಕೊಳ್ಬೇಕು. ಯಾಕಂದ್ರೆ ಹಿಂದಿನ ಕಾಲದೊಳಗೆ ನಾವು ಏನಾರೇ ಈ ದೇಶವನ್ನು ಸ್ವತಂತ್ರದೊಳಗೆ ಏನಾರ ಒಂದು ಸಂದೇಶ ಈ ದೇಶದ ಜನರಿಗೆ ಸಂದೇಶ ಕೊಡಬೇಕಾಗಿತ್ತಂದ್ರೆ ಈ ಸ್ವತಂತ್ರದೊಳಗೆ ಮುಖ್ಯ ಪಾತ್ರವನ್ನು ವಹಿಸಿದ್ದಪ್ಪ ಅಂದ್ರೆ ಈ ನಾಟಕ ಕಲೆ. ಯಾಕಂದ್ರೆ ಅವಾಗ ಸ್ವಾತಂತ್ರ್ಯ ಹಾಡುಗಳ ಮುಖಾಂತರ ಜನರಿಗೆ ಸ್ವಾತಂತ್ರ್ಯದ ಅಭಿಮಾನವನ್ನು ಹೆಚ್ಚಿಸಲಿಕ್ಕೆ ಹಿಂದ ಪರಂಪರೆಯಿಂದ ನಡ್ಕೋತ ಬಂದಂಥದ್ದು ಕಲೆ ಇದು. ಆದ ಕಾರಣ ಈ ಕಲೆ ನಿರಂತರವಾಗಿ ಉಳಿಬೇಕು ಅನ್ನುವಂಥ ಮಾತು ಹೇಳ್ತಾ, ಇದೀಗ ತಾನೇ ಈ ಜಾತ್ರೆ ನಮ್ಮ ಈರಾಯ ಮಠಪತಿ ಅವ್ರು ಹೇಳಿದ್ರು, ಒಂದೇ ದಿವಸ ಆಗುವಂಥ ಜಾತ್ರೆ. ಯಾಕಂದ್ರೆ ಇದು 5 ದಿವಸ ಆಗ್ಬೇಕಂತಂದ್ರೆ ಇದ್ರ ಸಾಕಷ್ಟು ಇದೀಗ ತಾನೇ ಸನ್ಮಾನ ಮಾಡಿದೇವೆ ಎಲ್ಲರನ್ನು. ಯಾಕಂದ್ರೆ ಅಂಥವ್ರೆಲ್ಲ ದಾನಿಗಳು ಅದಾರಪ್ಪ ಅನ್ನುವಂಥ ಕಾರಣದಿಂದ ಈ ಜಾತ್ರೆಗಳ ನಿರಂತರವಾಗಿ ನಡೀತೈತೆ. ಯಾಕಂದ್ರೆ ಒಂದು ದಿವಸದ್ದು ಒಬ್ಬನ ಕರೆದು ಒಂದು ವೇದಿಕೆ ಮೇಲೆ ಶಾಲ್ ಹಾಕ್ಬೇಕಾದ್ರೆ ಎಷ್ಟು ಕಷ್ಟ ಐತೋ ನಮ್ಗೆ ಗೊತ್ತೈತೆ, ಎಲ್ಲರಿಗೂ ನಿಮಗೂ ಗೊತ್ತೈತೆ. ಒಬ್ಬ ಮನೆಗೆ ಒಬ್ಬ ಅತಿಥಿ ಬಂದಾಗ ಆ ಅತಿಥಿ ಸತ್ಕಾರವನ್ನು ನಾವು ಹೆಂಗೆ ಮಾಡಬೇಕು, ಅಲ್ಲಿ ಮಾಡ್ಬೇಕಾದ್ರೆ ಅವ್ರದ್ರ ಏನು ನಾವು ಒಂದು ಸಣ್ಣದ ಒಂದು 4 ಮಂದಿ ಕರ್ಕೊಂಬಂದ್ರೂ ಎಷ್ಟು ತೊಂದರೆ ಆಕೈತೆ. ಆದ ಕಾರಣ ಇಲ್ಲಿ ಬರ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡಿ, ಯಾಕಂದ್ರೆ ಒಬ್ಬರಿಂದ ಆಗುವಂಥದ್ದಲ್ಲ. ಈ ಊರಾಗ ಆ ಪೂಜಾರಿಗಳಿರ್ತಕ್ಕಂಥ ಆ ದೇವಿಗೆ ಎಷ್ಟು ಮಟ್ಟಿಗೆ ನಡ್ಕೋತಾರಪ್ಪ ಅಂದ್ರೆ ಅವ್ರು ಎಲ್ಲಿನೂ ತಮ್ಮ ಮನ್ಯಾಗ ಯಾವುದೇ ಒಂದು ಮದುವೆ ಇದ್ರೂ ಹೋಗುದಿಲ್ಲ ಆ ದಿವಸ, ಯಾರು ಸತ್ರೂ ಹೋಗುದಿಲ್ಲ. ಅವರ ಅವತ್ತು ಮುಂಜಾನೆ ಬೆಳಗ್ಗೆ ಅವ್ ಏನಿದ್ರು ಅವ್ರು ಎಲ್ಲಿ ಬೇಕಾದಲ್ಲಿ ಹೋಗ್ಲಿ, ಇವತ್ತು ಒಂದು 300 ಕಿಲೋಮೀಟ್ರ್ ಹೋಗ್ಲಿ, 300 ಕಿಲೋಮೀಟ್ರ್ ಹೋಗ್ಲಿ, ಅವತ್ತು ಮತ್ತೆ ಸಾಯಂಕಾಲನೂ ಬರಬೇಕು, ಬೆಳಗ್ಗೆನೂ ಬಂದು ಪೂಜೆ ಮಾಡ್ಬೇಕು. ಯಾಕಂದ್ರೆ ನಾವು ಯಾವ್ದ್ರ ಮೇಲೆ ಎಷ್ಟು ಭಕ್ತಿ ಇಟ್ಟಿರ್ತೇವೆ ಅದ್ರ ಫಲಾನು ಅಷ್ಟೇ ಸಿಗ್ತದೆ. ಆದ ಕಾರಣ ಇದು ಈ ಜಾತ್ರೆ ಈ ಮಠದೊಳಗೆ ಬೆಳಿಬೇಕಪ್ಪ ಅಂತಂದ್ರೆ ಮುಖ್ಯ ಕಾರಣ ಅವರು. ಯಾಕಂದ್ರೆ ಇಲ್ಲಿ ಪೂಜೆ ಪುನಸ್ಕಾರಗಳ ದೇವಿಗೆ ಹೆಂಗೆ ನಡೀತೈತೆ ಅನ್ನೋದ್ರ ಮೇಲೆ ಜನನೂ ಅದೇ ಥರ ಅಲ್ಲಿ ಅವರು ಹೇಳಿದಂಥ ವಾಕ್ಯಗಳು, ಇವತ್ತು ಆ ಹೇಳಿದಂಥ ವಾಕ್ಯಗಳು ಜನರಿಗೆ ಅದು ಏನಾರೇ ಸರಿ ಅನ್ಸಿದ್ರನ್ನ ದೇವಿಗೆ ಬರ್ತಾರೆ ಯಾರಂದ್ರು. ಇವತ್ತು ನಾವೇ 10 ಮಂದಿ 100 ಮಂದಿಗೆ ಏನೋ ಹೇಳ್ತಾರತ್ತಂದ್ರ ಅಲ್ಲ, ಅವ್ರು ಹೇಳುವಂಥ ವಾಕ್ಯಗಳು ಆ ದೇವಿ ಹೆಸರು ಮ್ಯಾಗ ಹೇಳ್ತಿರ್ಬೋದು. ಏನೋ ಅವ್ರು ಹೇಳಿದ್ರೆ ಅಲ್ಲಿ ಏನು ಆ ದೇವಿ ಸಾಕ್ಷಿಯಾಗಿ ಹಿಂಗೆ ನಡ್ಕೊಳ್ರಿ, ಹಿಂಗೆ ಮಾಡ್ರಿ ಅಂತ ಹೇಳ್ತಾರಲ್ಲ, ಅವರಿಂದ ಈ ಜಾತ್ರೆ ಬೆಳೀತಾ ಇದೆ. ಇಲ್ಲಿ ಸಾಕಷ್ಟು ಯಾರ ಹೆಸರು ತಗೊಳ್ಳೋದಂಥದ್ದು ಬೇಡ. ಯಾಕಂದ್ರೆ ಎಲ್ಲರೂ ಅಷ್ಟೇ ಪ್ರಾಮಾಣಿಕವಾಗಿ ಎಲ್ಲ ರೈತರು ಒಬ್ಬೊಬ್ಬರು ಈ ಗುಡಿ ಕಟ್ಬೇಕಾದ್ರೆ ಒಂದು ದಿವಸ ಕಟ್ಬೇಕಾದ್ರೆ 35ರಿಂದ 40 ಲಕ್ಷ ರೂಪಾಯಿ ಕೊಡ್ತಾರೆ. ಹೆಂಗೆ ಕೊಡ್ತಾ ಅನ್ನೋದು ಅರ್ಥ ಗೊತ್ತೇ ಆಗಲಿಲ್ಲ ಎಲ್ಲರಿಗೂ. ಒಬ್ಬೊಬ್ಬರೇ ಈಗ 50,000 20,000, ಯಾಕಂದ್ರೆ ಇಲ್ಲಿ ಯಾವ ಸರ್ಕಾರದ ಅನುದಾನವೂ ಬಂದಿಲ್ಲ. ಅನುದಾನ ಫಸ್ಟ್ ಅವಾಗ ನಾವು ಅಪ್ಪಾರ ಮೇಲಿದ್ದಾಗ ಒಂದಿಷ್ಟು ಅನುದಾನ ಒಂದು 2, 3, 4 ಲಕ್ಷ ರೂಪಾಯಿ ಹಾಕಿದ್ದೇವೆ ಅಷ್ಟೇ. ಅದನ್ನ ಬಿಟ್ಟು ಯಾವ ಸರ್ಕಾರದ ಅನುದಾನವೂ ಬಂದಿಲ್ಲ. ಆದ ಕಾರಣ ಇನ್ನೂ ಒಂದು ಸಮಸ್ಯೆಗಳು ಏನದಾವಪ್ಪ ಅಂತಂದ್ರೆ ಆ ದೇವಸ್ಥಾನಕ್ಕೆ ಜಾಗದ ಸಮಸ್ಯೆಗಳದಾವ. ಆ ಸಮಸ್ಯೆಗಳು ಒಂದೇ ಜಾಗದ್ದಲ್ಲ, ಇದು ಇವತ್ತು ಯಲ್ಲಮ್ಮ ದೇವಸ್ಥಾನ ಇರ್ಬೋದು, ದ್ಯಾಮನಗುಡಿ ಇರ್ಬೋದು, ಉಪಶಬ್ ದೇವಸ್ಥಾನ ಇರ್ಬೋದು, ಸಾಕಷ್ಟು ದೇವರುಗಳಿಗೂ ನಮ್ಮಲ್ಲಿ ಪುನರ್ವಸತಿ ಒಳಗೆ ಬೇಕಾಬಿಟ್ಟು ಯಾರೋ ಏನೋ ಬೇಕಾ ಜಾಗ ತಂದಾರೆ ದೇವಸ್ಥಾನದ ಜಾಗಗಳಿಗೆ ಇನ್ನೂ ಅವರಿಗೆ ಒಂದು RTC ಆಗಿ ಒಂದು ಉತ್ತಾರೆಯಾಗಿ ಏನೂ ಬಂದಿಲ್ಲ. ಆದ ಕಾರಣ ಇಲ್ಲಿ ಬರ್ತಕ್ಕಂಥ ದಿವಸಗಳಲ್ಲಿ ಅದು ಯಾಕಾಗಿಲ್ಲೋ ಗೊತ್ತಿಲ್ಲ, ಏನೋ ಏನು ಹೇಳಿದ್ರು ಯಾವುದೇ ಕಾರಣದಿಂದ ನೆಪ ಒಡ್ಡಾಕತ್ತಾರ. ಈಗಂತೂ ಈಗಂತೂ ಒಂದು ಕಾರಣದಿಂದ ಏನು ಇಡಾಕತ್ತಾರಪ್ಪ ಅಂತಂದ್ರೆ ಉತ್ತಾರಿ ಅವಕ್ಕೆಲ್ಲಾನು ಒಂದು ಲಾಕ್ ಮಾಡಿ ಇಟ್ಬಿಟ್ರೆ ನಿಮಗೆ. ಯಾರು ಹೇಳಿದ್ರು ಇಲ್ಲ, ಅದ ತನಿಖೆ ಆಗೈತ್ರಿ, ಆ ತನಿಖೆ ಕ್ಲಿಯರ್ ಆಗ್ಬೇಕ್ರಿ, ಅದಾದ್ಮೇಲೆನ ಬರ್ತಾವೆ. ನಾನು 4-5 ಸಲ ಹೋದೆ RO ಆಫೀಸ್ಗೆ, ಇದು ಎಂಥ ತನಿಖೆ ರೀ ಇದಕ್ಕೆ ಕೇಳಿದೆವು. ಎಲ್ಲ ಅಧಿಕಾರಿಗಳನ್ನ ನೀವು ಮುಂದೆ ಕುಂದ್ರಿಸೋರಿ, ದಿವ್ಸಕ್ಕೆ 10-10 ಅರ್ಜಿಗಳನ್ನು ಬಗೆಹರಿಸಿದ್ರು ಬಗೆಹರಿಸ್ಬೋದು ನೀವು. ಅಂಥದನ್ನು ಎಲ್ಲ ಸಾರ್ವಜನಿಕರಿಗೆ ಅಮಾಯಕರನ್ನ ಗೋಳೈಕೊಳ್ಳೋದು ಸರಿಯಲ್ಲ ಅನ್ನುವಂಥದ್ದನ್ನು ನಾನೀಗ ಹೇಳೀನಿ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂತಾರೆ ಶಾಸಕ ಶಿವಾನಂದ ಪಾಟೀಲ್. ಸರಿ ದೂಗಿಸ್ಬೇಕು ಇದನ್ನ, ಯಾಕಂದ್ರೆ ಯಾರಪ್ಪನ ಮನೆ ಆಸ್ತಿ ಅಲ್ಲ ಇದು. ಇದು ನಮ್ಮ ಊರ, ನಮ್ಗೆ ಹೆಂಗೆ ಕಟ್ಕೋಬೇಕು ಅನ್ನೋದು ನಮಗೆ ಬೇಕಾಗಿದೆ. ನಮ್ಗೆ ಎಲ್ಲಿ ಜಾಗ ಹೆಚ್ಚಿಟ್ಕೋಬೇಕು, ಯಾವ್ದನ್ನ ಕಟ್ಕೋಬೇಕು, ನಮ್ಮ ಹಕ್ಕು ಅದನ್ನ. ನೀ ಯಾರ್ರೀ ಕೇಳಾಕ? ಇವತ್ತು ಬೆಳ್ಳು ಬೇರೆ ಮೇಲೆ ಇರ್ತಾರ, ಶಿವಾನಂದ ಪಾಟೀಲ್ ಇರ್ತಾರ, ಅದು ಬೇರೆ. ಊರು ನಮ್ಮದು, ನಮ್ಮಲ್ಲಿರ್ತಕ್ಕಂಥ ಪ್ರಮುಖರು ನಾವೆಲ್ಲರೂ. ಯಾವ ದೇವಸ್ಥಾನ ಇವತ್ತು 10,000 ಜನ ಬಂದೈತಿ, ಇಲ್ಲಿ 4 ಗುಂಟೆ ಜಾಗ ಕೊಟ್ರೆ ನಾವು ನಿಂದ್ರಾಕತ್ತಿ. ಇನ್ನು ನಾಳೆ ಇಲ್ಲೆಲ್ಲ ಪಾಠ ಮತ್ತೊಬ್ರು ಬಂದ್ರೆ ನಾವು ಮಾಡಕ್ಕೆ ಎಲ್ಲಿ ಏನು ಮಾಡ್ಬೇಕು? ಈ ಸಾರ್ವಜನಿಕ ಕಾರ್ಯಕ್ರಮಗಳು ಬೇಕಿವೆಲ್ಲ. ದೇವರು ದಿಂಡ್ರು ನಮಗೆ ಜನಾಶೀರ್ವಾದವಾಗಿ ನಮಗೆ ಅನ್ನುವಂಥದ್ದನ್ನು ನಾನು ಈಗ ಹೇಳ್ತೇನಪ್ಪ ಅಂದ್ರೆ ರಾಜಕೀಯ ಭಾಷಣ ಅಂತ ತಿಳ್ಕೊಬೇಡ ದಯಮಾಡಿ. ಎಲ್ಲ ಯುವ ಮಿತ್ರರಲ್ಲಿರ್ಬೋದು, ಹಿರಿಯರಲ್ಲಿ ಇರ್ಬೋದು, ಹೇಳೋದನ್ನ ನೀವು ಒಬ್ಬರಾದ್ರೂ ಪ್ರಶ್ನೆ ಮಾಡುವಂಥ ಗುಣನ ನಮ್ಮಲ್ಲಿ ಇಲ್ಲ ನಮ್ಮ ಊರಲ್ಲಿ. ನನಗೆ ಯಾಕೆ ಅರ್ಥ ಆಗಲ್ತು? ಏನಾರ ಹೇಳೋಣ, ನಾವು ಯಾರು ಆಟ ಮಾಡಕತ್ತಾರ, ಏ ಬೆಳ್ಳು ಶಿವಾನಂದ ಪಾಟೀಲ್ ಕೆಲಸ ಮಾಡಕತ್ತಾರ, ಅದಕ್ಕೆ ಬೆಳ್ಳುಬೇವ್ರ ಮಕ್ಕಳು ಮತ್ತು ಬೆಳ್ಳುಬೇವ್ರ ಆಟ ಮಾಡ್ತಾರ ಅನ್ನುವಂಥ ಮಾತು ಬರಾಕದ. ನಾ ಅಲ್ಲಿಗೆ ಬಿಟ್ಬಿಟ್ಟೆ. ನಾವು ಈ ಊರು ಏನು ಯಾಕಾಗಲ್ಲಪ್ಪ, ಇದಿಷ್ಟ ಐತಿ, ಯಾಕೆ ನಾವು ಅದನ್ನು ತೆಗೆದು ಹಾಳು ಮಾಡೋಣ ಅಂತ. ಮೊನ್ನೆ ಒಂದು ವಿಷಯಕ್ಕೆ ಸುಮ್ಮನೆ ಏನೋ ಅವ್ರವ್ರು ಹಾಕ್ಯಾಡಕತ್ತಿದ್ರು ಅದನ್ನ. ಆ ಬ್ಲಾಕ್ ಕಾಂಗ್ರೆಸ್ ರಫೀಕ್ ಪಕ್ಕಾಲಿ ಅವರು, ಪತ್ರಕರ್ತರು, ಒಬ್ಬ AW ಏನಿರ್ಬೋದು ಅಂತ ನಾನು ನೋಡಕ್ಕೆ ಹೋಗಿದ್ನಿ. ಸ್ಮಶಾನಕ್ಕೆ ಬಲ್ಬ್ ಹಾಕ್ಯಾರ. ಬಲ್ಬ್ ಎಲ್ಲಿ ಹಾಕ್ತಾರೆ? ಸೋಲಾರ್ ಬಲ್ಪ್ ಬೆಳಕು ಐತಿ, ಈಚೆ ಕಡೆ ಲೈಟ್, ರೋಡ್ ಲೈಟ್ನು ಐತಿ, ಈಚೆ ಕಡೆ ಸೋಲಾರ್ ಲೈಟ್ ಹಾಕ್ತಾರೆ. ಸೋಲಾರ್ ಲೈಟ್ ಅದು ಎಷ್ಟು 20 ಫೂಟಿಗೆ ಒಂದು ಲೈಟ್ ಹಾಕೋದು. ನಾನು ಸರ್ಕಾರದ ದುಡ್ಡನ್ನ ಯಾಕೆ ನಮ್ದದು ಯಾವ್ದಲ್ಲ, ನಾವು ಮನಿ ಮಠ ಕಳ್ಕೊಂಡಿವತ್ತು ನಮ್ಮನ್ನ ನಮ್ಮ ಪುನರ್ವಸತಿ ಅಭಿವೃದ್ಧಿ ಮಾಡಿ ಕೊಡ್ಬೇಕಾಗಿದ್ದು ಸರ್ಕಾರ ಜವಾಬ್ದಾರಿ. ಅವಕ್ಕೂ ಬೇಕಾಬಿಟ್ಟಿ ಬಳಸ್ಕೊಳ್ದ, ಯಾಕೆ ಅದನ್ನ ಬಳಸ್ಕೊಳ್ದ? ಹಂಗೆ ಎತ್ತಿ ಬಿಡ್ರಲ್ಲ, ಯಾರು ಕೇಳೋರು ಯಾರದ ನಿಮ್ಮನ್ನ? ಕೇಳೋದೇ ಇಲ್ಲ, ಇಲ್ಲಿ ಕೇಳೋ ಗುಣನೇ ಇಲ್ಲ ನಮ್ಮಲ್ಲಿ. ಎಲ್ಲಿ ಮಠ ನೀವು ನಾವ್ ಯಾರ ತಪ್ಪು ಮಾಡಲಿ, ಇವತ್ತು ಇನ್ನೊಬ್ಬ ಯಾರ ತಪ್ಪು ಮಾಡಲಿ, ನೀವು ನೇರವಾಗಿ ಕೇಳುವುದಿಲ್ಲ. ಎಲ್ಲಿವರೆಗೆ ನೀವು ಕೇಳೋದಿಲ್ಲ ಅಲ್ಲಿವರೆಗೆ ಈ ಊರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ರು ಹೇಳ್ತಾರ ಹಂಗ ಹಂಗೆ, ಏ ಕೊಲ್ಹಾರ ನಂದನವನ ಆಕೈತಿ. ನಂದನವನ ಅಲ್ಲ, ಒಂದೇ ಮಳೆಗಾಲ ಬತ್ತಂದ್ರ ನಿಮ್ಮ ಮನಿಗಳು ಒಟ್ಟು ಆ ಗಟರನ್ನ ಏನದ ಮನಿ ಕಟ್ಟಿರಿ, ನಿಮ್ಮ ಮನಿ ಮೇಲೆ ನಿಮ್ಮ ಮನಿ ಹೊರಸಲ್ ತಲಬಾಗ್ಲು ಏನೈತಲ್ಲ ಅದ್ರ ಮೇಲೆ 2 ಫುಟ್ ಗಟರ್ ಕಟ್ಟ್ಯಾರ. ಅರ್ಥ ಮಾಡ್ಕೊಂಡ್ರೆ ನೀವು ಬರೀ ಸೂಕ್ಷ್ಮ ಐತ ಹೇಳೋದನ್ನ. ಇದು ರಾಜಕೀಯವಾಗಿ ನಾನು ಯಾರೋ ದ್ವೇಷದಿಂದ ಹೇಳಕತ್ತಿಲ್ಲ. ಅವಾಗ ಮತ್ ನಾವು ಹೋಗ್ಬೇಕಲ್ಲಿ, ಅವ್ರು ಏನಾರ ಅಣವಾತ ಆದ್ರಂದ್ರ ಬಿಡುವಾರ ನಮ್ಗೆ ನೀವು ಓಟ್ ಹಾಕಿದ್ರು ಹೋಗ್ಬೇಕು, ಓಟ್ ಆಗದೆ ಇದ್ರು ಹೋಗ್ಬೇಕು. ಯಾಕೆ ಈ ಊರಾಗ ಹುಟ್ಟೇವಿ, ಊರಿನ ಋಣ ಐತೆ ನಮ್ಮಲ್ಲಿ ಸಾಕಷ್ಟು. ನಿಮ್ಮಿಂದ 2 ಸರಿ ನಾವು ಅಪ್ಪರ ಅಧಿಕಾರ ಅನುಭವಿಸ್ಯಾರ.
ಆದ ಕಾರಣ ಒಂದಲ್ಲಿ ನಿಮ್ಗೆ ಸಣ್ಣ ಉದಾಹರಣೆ ಕೊಡ್ತೀನಿ, ಯಾರಾದ್ರೂ ಹೋಗಿ ನೋಡಿ ಬರ್ಬೋದು. ಭಜಂತ್ರಿಯರು, ಒಬ್ಬ ಸಾಮಾನ್ಯ ಭಜಂತ್ರಿಯರು ಅಷ್ಟು ಮನೆ ಕಟ್ಕೊಂಡಾರ, 10ರಿಂದ 15 ಮನೆಗಳು ಏಕ ಅದಾವ ಅಲ್ಲಿ. ಅವ್ರ ಮನೆ ಹೊರಸಲ ಬಾಗಿಲ ಮೇಲೆ 2 ಫುಟ್ ಗಟ್ರ ಎತ್ತರ ಐತಿ. ಗಟ್ರ ಎದಕ್ಕೆ ಮಾಡ್ತಾರೆ? ನಮ್ಮ ಮನೆ ಬಚ್ಚಲ್ ನೀರ ಮತ್ತು ಮೇನಿಗೆ ಮೇಲಿನ ನೀರ ಗಟ್ರದೊಳಗೆ ಹರಿದು ಸರಾಗವಾಗಿ ಹೋಗಿ ಊರ್ದ ದಂಡಿಗೆ ಹೋಗ್ಲಿ ಅಂತ. ಗಟ್ರಕ್ಕೆ ಹೋಗೋ ನೀರನ್ನ ನಮ್ಮ ಮನ್ಯಾಗ ನಿಂತಂದ್ರ ಎಲ್ಲಿ ಕಳ್ಸವ್ರಿ ಶಿವಾನಂದ ಪಾಟೀಲ್ ರೀ? ಕಣ್ಣು ತೆಗೆದು ಹೋಗಿ ನೋಡ್ರಿ, 2-2 ಫುಟ್ ನೀವು ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡುವಂಥದ್ದು ಹೋಗಿ ಅಲ್ಲಿ 10 ಕ್ಯೂಬಿಕ್ ಮೀಟರ್ ಯೂಸ್ ಆಕಿತ್ತಂದ್ರ ನೀವು 20 ಕ್ಯೂಬಿಕ್ ಮೀಟರ್ ಕಾಂಕ್ರೀಟ್ ಹಾಕಿ ದುಡ್ಡು ತಕ್ಕೊಳಕತ್ತೀರಿ. ಹೋಲಿ ತಕ್ಕೋತಿಯ ತಕ್ಕೋ ಮರ, ಯಾರು ಬ್ಯಾಡಿಂದಿಲ್ಲ, ಎಲ್ಲಾರು ಸುಮ್ಕೋತಾರ. ನಾನು ಯಾಕೆ ಸುಮ್ಕೋದಿಲ್ಲ? ನಮ್ಮ ಅಪ್ಪನ ಮಾಡಿದ ಏನಲ್ಲ ಅದು ಹೊಡಿತಿ ಹೊಡಿ ಅಟ್ಟು ಹೊಡಿ. ಈಗ 10 ವರ್ಷ ಹೊಡೆದಿ, ನಮ್ಮ ಊರಿಗೆ ಖರ್ಚಾಗಿದೆ ಮಿನಿಮಮ್ 125 ಕೋಟಿ ರೂಪಾಯಿ ಖರ್ಚಾಗಿದೆ. ಬಂಧುಗಳೇ ತಿಳ್ಕೊಬೇಕಿದನ್ನ. ಶಿವಾನಂದ ಪಾಟೀಲ್ ಕೇಳಿ ನೀವು ಎಷ್ಟಾಗೈತೆ, ನೀ ಲಿಸ್ಟ್ ಕೊಡ ಪಾಪ್ರೆ ಹೇಳಕತ್ತಿ ಅಭಿವೃದ್ಧಿ ಎಷ್ಟು ಖರ್ಚು ಮಾಡಿ ಹೇಳ ನೀನು. ಮುಸಲ್ಮಾನ್ ಬಂಧುಗಳಲ್ಲಿ ಕಾಂಕ್ರೀಟ್ ರೋಡ್ ಮಾಡ್ಯಾರ, SC ರೋಡಲ್ಲಿ ಕಾಂಕ್ರೀಟ್ ರೋಡ್ ಮಾಡ್ಯಾರ, ಒಂದೇ ಒಂದು ಕಾಂಕ್ರೀಟ್ ರೋಡ್ ಐತೆ ನೋಡಿ ಬಂದ್ಬಿಡ್ರಿ, ಸರಿಯಾಗೈತೆ ನೋಡಿ ಬಂದ್ಬಿಡ್ರಿ ನೀವು. ಅಲ್ಲಿದ ಎಲ್ಲ ಕಿತ್ತು ಹೋಗ್ಬಿಟ್ಟಾವ. ಯಾಕೆ ಕರ್ಮ? ನಮ್ಮ ದುಡ್ಡನ್ನ ನಮ್ಮ ಊರಿಗೆ ಬಂದಂತ ಅಭಿವೃದ್ಧಿನ ಕೇಳೋದಿಲ್ಲ ಅಂದ್ರೆ ಇದು ಎಲ್ಲಿದು? ಕೇಳ್ಬೇಕಾ ಇಲ್ಲ ನಾವು? ಯಾರು ಕೇಳ್ಬೇಕದನ್ನ? ಈಗ ಒಮ್ಮೆ ಅಂತಂದ್ರ 10 ವರ್ಷ ಮಟ ನಮ್ಗೆ ಬರೋದಿಲ್ಲ. ಒಂದ್ಸರಿ ಆಕೈತಿ. ರೋಡ ಎತ್ತರ ಇತ್ತಂದ್ರ ಹಟ್ಟಿಗೆ ಅರಸು ತುಂಬಿ ಗಟರ್ ಮಾಡುವಂಥದ್ದು ಪ್ಲಾನಿಂಗ್. ಇಂಜಿನಿಯರ್ ಅದಾರ ನಿಮ್ಮಲ್ಲಿ? ಇಂಜಿನಿಯರ್ಲಿಕ್ಕೆ 4 ಮಂದಿ ಕೇಳ್ರಿ. ನೀವು ಮಾಡೋದನ್ನ ಸಾರ್ವಜನಿಕರಿಗೆ ಅಪಾಯ ಆಗುವಂಥದ್ದು ಮಾಡಬಾರ್ದು, ಅವ್ರಿಗೆ ಉಪಯೋಗ ಆಗುವಂಗೆ ಮಾಡ್ರಿ. ಹೋಗಿ ನೋಡಿ ಒಟ್ಟರು ಮನಿ ಕೆಡದ್ ಕಟ್ಕೋಬೇಕು. ಎಷ್ಟತ್ ಒಮ್ಮೆ ಕಟ್ಕೊಂಡ ಇದ್ದಂತ ನಮ್ಮ ಹಿರಿಯರು ಹಿಂದೆ ಪೂರ್ವಜರು ಮನಿ ಮಾಡಿದ್ದ ಬಿಟ್ಟು ಇವತ್ತು ಬಂದ ಪತ್ರಾಸ್ ಹಾಕೊಂಡು ಮನಿ ಕಟ್ಕೊಂಡು ಹೆಂಗೋ ಬದುಕೇನು. ಹೊಳ್ಳಿ ಮತ್ತೆ ನೀವು ಗಟ್ರ ಮನಿ ಮುಂದೆ ಇದ್ರ ಗಟ್ರ ಎತ್ತರ ಕಟ್ಟಿ ಆ ನೀರ ಕಟ್ಸಿ ಮತ್ತೆ ಎಲ್ಲಿಗೆ ಹೋಗೋದಿನ್ನ ಮತ್ತೆ ಊರ್ ಕೆಡದ್ ಕಟ್ಟದ. ಇದ ನಮ್ಮ ನಮ್ಮ ಪೂರಾ ಹುಟ್ಟು ನಾವು ನಮ್ಮ ಮಕ್ಕಳು ನಮ್ಮ ಹಿರಿಯರು ಬರೀ ಮನಿ ಕಟ್ಟುದ್ರಾಗ ಹೋದ್ರ ನಮ್ಮ ಬದುಕು ಯಾವಾಗ ಬದುಕು ಆರಾಮೇ ಆಗಿರೋದು ನಾವು. ಅರ್ಥ ಮಾಡ್ಕೊಡ್ರಿ ಅದನ್ನ. ಯಾರು ಸುಮ್ಮ ಹಂಗಾಕಪ್ಪ ಏನು ಏ ನಾ ಹೆಚ್ಚು ಕೇಳಿ ಏ ಸುಮ್ಮ ಇದ್ ಬಿಡ್ರಿ ನೀವು ಯಾಕೆ ಅದ್ರತ್ತ. ನಾ ಸುಮ್ಮ ಅದೀನಿ, ನಾನು ವಿಷಯಗಳನ್ನ ನಿಮ್ಮ ಮುಂದೆ ಹೇಳಲೇಬೇಕು. ಯಾಕಂದ್ರೆ ನಾವೊಬ್ಬ ನೀವು ಸಾಕಷ್ಟು ನಮ್ಮ ತಂದೆಯವರಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆರಿಸಿ ಕಳಿಸಿರಿ. ವಿಷಯಗಳನ್ನ ನೀವು ಕೇಳೋದು ಬಿಡೋದು ನಿಮ್ಮ ವಿಚಾರ ಅದು. ನಾನು ಹೇಳೋದು ಅಂತಂದ್ರೆ ನನ್ನ ಧರ್ಮ, ಹೇಳಲೇಬೇಕು, ಮುಚ್ಚಿಟ್ಕೊಳ್ಳುವಂಥದ್ದಲ್ಲ. ಇವತ್ತು 10 ವರ್ಷ ಆಯ್ತು ಡ್ರೈನೇಜ್ ಆಯ್ತು, ಒಬ್ಬರೇ ಡ್ರೈನೇಜ್ ಹೋಗೈತೆ? ನಿಮ್ಮ ಡ್ರೈನೇಜ್ ಕನೆಕ್ಷನ್ ಕೊಟ್ಟಾರ ನೋಡ್ರಿ ನಿಮ್ಮಲ್ಲಿ? ಹೋಲಿ ಆ ಡ್ರೈನೇಜ್ ಅಲ್ಲಿ ಇದು ಮಾಡಿದ್ರಿ, ಒಂದು ಕೆರೆ ಒಡೆದು ಮಾಡಿದ್ರೆ ಕೆರೆ ಬೇಕಾಗಿತ್ತು ಅಲ್ಲಿ ದನ ಪಣ ನಾವು ಸಾಕಷ್ಟು ವಿರೋಧಗಳು ಮಾಡಿದೇವು. ಅದಕ್ಕೆ ಅಲ್ಲಿ ಸಂತೆ ಐತಿ, ಆ ಸಂತೆಯಿಂದ ದನಗಳಿಗೆ ಹಳ್ಳಿಯವ್ರು ಬಂದ್ರ ದನಗಳಿಗೆ ನೀರು ಕುಡಿತಾರ, ನೀರಿಗೆ ಅವಕಾಶವಾಗಿ ಸಂತೆ ಬೇಕು ಅನ್ನುವಂಥದ್ದು ಹೇಳಿದ್ದೇವೆ. ಅದಕ್ಕೆ ವಿರೋಧ ಮಾಡಿದೇವೆ. ನಮ್ಮ ಅಷ್ಟ್ರ ಮ್ಯಾಗ ಎಟ್ರೋ ಮಂದಿ ಮ್ಯಾಗ ಕೇಸು ಮಾಡಿದ್ರು, ನಾವು ಕೋರ್ಟಿಗೂ ಹಾಕಿದೇವಿ. ಆಯ್ತಪ್ಪ ಬಿಡ್ರಿ ಮೆತ್ತನ ಮಾಡಿರಿ ಅಂತೇಳಿ. ಹೋಲಿ ಅದಂತೂ ಹಾಳಾಯ್ತು. ನೀವು ಮಾಡಿದಂಥದ ಅದು ಸದುಪಯೋಗ ಆಗ್ಬೇಕಲ್ಲ, ಎಲ್ಲಿ ಆಗಾಕತೈತಿ? ಅಲ್ಲಿ ನಮ್ಮ ಗಣಿಯವ್ರ ಹೊಲ್ದಾಗ ಅಷ್ಟು ನೀರು ಪಾಸ್ ಆಕತ್ತದ, ಆ ನೀರು ಏನು ಗಟ್ರದು ಗೊತ್ತಾಗತ್ತೆ, ಏನು ಶಲಿದು ಯಾವ್ದ್ರ ಬಂದೈತೋ ಗೊತ್ತಿಲ್ಲ. ಯಾಕಿದು ಕೇಳೋದೇ ಇಲ್ಲ ನೀವು ಯಾರು, ನಿಮ್ಗೇನೋ ಅವಶ್ಯಕತೆನೇ ಇಲ್ಲ.
ಮಾಡ್ಕೊಂಡು ಹೋಗ್ಬಿಡ್ತಾರ ಅವ್ರು. 14 ಕೋಟಿ 20, 18ರಿಂದ 20 ಕೋಟಿ ರೂಪಾಯಿ ಖರ್ಚಾಗಿದೆ. ಅದು ಹೋಯ್ತು, ಒಮ್ಮೆ ಫೈನಲ್ ಬಿಲ್ ಬರ್ದಾರ ಮುಗಿದು ಹೋಯ್ತು. ನೀವು ಮುಂದೆ ಹತ್ರ ಬರಲ್ಲ, ಬಿಡುದ್ರು ಬಿಡಲ್ಲ. ಯಾರ್ರೀ ಡ್ರೈನೇಜ್ಗೆ ಇವತ್ತು ಇವ್ನು ಒಂದ್ ಬರ್ದಾರ ಕನೆಕ್ಷನ್ ಕೊಟ್ರಿ? ಕನೆಕ್ಷನ್ ಕೊಡ್ಬೇಕಾದ್ರೆ ಏನು 3,000 4,000 ಹೇಳ್ತಾರೆ. ಯಾಕೆ ರೊಕ್ಕ ಎದಕ್ ಬೇಕು? ನಿಮ್ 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 ಕನೆಕ್ಷನ್ ನೀವೇ ಕೊಟ್ಕೊಂಡ್ಬಿಡ್ರಿ, ಏನು ಬಂದದ್ ನಾ ಇರ್ತೀನಿ. ಯಾರಿಗೆ ದುಡ್ಡು ಕಟ್ಟಬೇಡ್ರಿ, ಪಂಚಾಯತಿಗೆ ಅವಶ್ಯಕತೆ ಇಲ್ಲ. ಎಷ್ಟೋ ಮಂದಿ ಲೂಟಿ ಮಾಡ್ಕೊಂಡ್ ಹೊಂಟಾರೆ, ನಿಮ್ಮ ಕಡೆಯಿಂದ 5-6 ಸಾವಿರ ಕಟ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಅದ್ ಏನ್ ಬಂದ್ರು ನಾವ್ ಇರ್ತೇವೆ. ನಿಮ್ ನಿಮ್ ಕನೆಕ್ಷನ್ ಕೊಟ್ಟರು ಮೊದಲು ಆ ಡ್ರೈನೇಜ್ ಹೋಗುದ್ ನೋಡ್ರಿ. ಯಾಕಂದ್ರೆ ನೀವು ಅದಕ್ಕೆ ಕನೆಕ್ಷನ್ ಇವತ್ತು ನೀವು ಅದಕ್ಕೆ ಕನೆಕ್ಷನ್ ಕೊಟ್ರಿ ಅಂದ್ರ ಆ ನೀರು ಹೊಕ್ಕೈತೆ ಇಲ್ಲ ಅನ್ನೋದು ಆ ಕಾಂಟ್ರಾಕ್ಟ್ ಮಾಡಿದಂತ ತಪ್ಪುಗಳು ಗೊತ್ತಾಕವ. ನೀವು ಕನೆಕ್ಷನ್ ಕೊಡ್ಲಿಲ್ಲ ಅಂದ್ರೆ ಹಂಗ ಉಳಿದು ಬಿಡ್ತೈತೆ ಅದ. ಇವ್ ಯಾವನೋ ಒಂದು 3,000 4,000 5,000 10,000 ರೂಪಾಯಿ ಬಿಲ್ ಮಾಡ್ತೀನಿ, ನೀವು ಕೊಟ್ರೆ ನಾ ಪರ್ಮಿಷನ್ ತಗೊಳ್ತೀನಿ ಅಂತಂದ್ರ ಇರ್ತಕ್ಕಂಥ 25 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹಾಳಾಗಿ ಒಂದ್ಮೇಲೆ ಯಾರನ್ನ ಕೇಳೋದಿಲ್ಲ? ಯಾರನ್ನ ಕೇಳ್ಬೇಕ? ಕೊಟ್ಟು ಬಿಡ್ರಿ. ಅದ್ ಏನ ಕನೆಕ್ಷನ್ ಕೊಡ್ರಿ, ಯಾರು 1 ರೂಪಾಯಿ ಕೊಡ್ಬೇಡ್ರಿ, ಬೇಕಾದ್ ಬರ್ರಿ. ಅದು ನಾನು ಜವಾಬ್ದಾರಿ. ಅವ್ ಯಾವರ ಕೇಳಿದ್ನಂದ್ರ ನನಗೆ ಹೇಳ್ರಿ, ನಿಮ್ಮ ಕನೆಕ್ಷನ್ ನೀವೇ ಕೊಟ್ಕೊಂಬಿಡ್ರಿ, ಯಾರಿಗೆ 10 ಪೈಸೆ ಪಂಚಾಯತಿ ಕಟ್ಟಬೇಡ್ರಿ. ಯಾಕಂದ್ರೆ ನೀವು ಕಟ್ಟೋದ್ರಿಂದ ಅಲ್ಲಿ ಆ ಪ್ರಾಜೆಕ್ಟ್ ಸಕ್ಸಸ್ ಆಕೈತಿ, ಅಥವಾ ಏನಾರ ತಪ್ಪು ಮಾಡಿದ್ರೆ ಈಗ ರಿಪೇರಿ ಮಾಡ್ಕೊಳಕ್ ಬರ್ತೈತಿ. ಆದ ಕಾರಣ ಬರ್ತಕ್ಕಂಥ ದಿವಸದಲ್ಲಿ ನಿನ್ನೆ ನಮ್ಮ ತಂದೆಯವರು ಹೇಳಿದ್ರು, ಸ್ವಾಭಿಮಾನ ಅನ್ನೋದು. ಯಾಕಂದ್ರೆ ಬೆಳೆಸಿದವರು ಮೊದಲ ಬೆಳ್ಳು ಬೇರು ಬೆಳೆಸಿದವರು ಕೋಲಾರದವರು. ಫಸ್ಟ್ ಊರಾಗ ಅವ್ರನ್ನ ಮಂಡಲ ಪಂಚಾಯತಿ ಮೆಂಬರ್ನ ಮಾಡಿ ಮಂಡಲ ಪಂಚಾಯತಿ ಅಧ್ಯಕ್ಷನನ್ನು ಮಾಡಿದ್ರಿ. ಅದೆಲ್ಲ ಕೀರ್ತಿ ನಮ್ಮ ಊರಿನ ಹಿರಿಯರಿಗೆ ಸಲ್ತೈತಿ. ಅದನ್ನ ಬೆಳೆಸಿಬಿಟ್ರಿ. ಈಗ ಒಂದು ಅದು ಹೆಂಗೋ ಬೆಳೆದ ನಿಮ್ಮ ಆಶೀರ್ವಾದದಿಂದ ಅದನ್ನ ನೀರು ಹಾಕಿ ಬೆಳೆಸಿಬಿಟ್ರಿ. ಬರ್ತಕ್ಕಂಥ ದಿವಸಗಳಲ್ಲಿ ಅದನ್ನ ಮತ್ತೆ ಉಳಿಸ್ಕೋಬೇಕು ಬಿಡಬೇಕು ಅನ್ನೋದು ನಿಮಗೆ ಬಿಟ್ಟುಕೊಟ್ಟು ವಿಚಾರ. ನಮ್ಮಲ್ಲಿ ಏನಾದರೂ ತಪ್ಪುಗಳಿತ್ತಂದ್ರ, ನಮ್ಮ ಮನೆತನದಿಂದ ಏನಾದ್ರು ಆಗಿತ್ತು ಅಂದ್ರೆ ನೇರವಾಗಿ ಹೇಳ್ಬೋದು. ಏನು ನಾವೇನಿಲ್ಲ, ಎಲ್ಲ ಸಾಮಾನ್ಯ ಜನರು, ನಾವೆಲ್ಲ ಚಾದ ಅಂಗಡಿ ಮುಂದೆ ಕುಂದಿರ್ತೀವಿ, ನಾ ಏನು ದೊಡ್ಡ ಮ್ಯಾಗ ಇರುದಿಲ್ಲ, ನಾವೇನು ತಪ್ಪೇ ಮಾಡಿಲ್ಲ ಅಂತಲ್ಲ. ಮನುಷ್ಯ ತಪ್ಪು ಮಾಡೋದು ಸಹಜ. ನೀವು ಯಾರ ಹೇಳಿದ್ರು ತಿದ್ದುಕೊಳ್ಳುವಂಥ ಶಕ್ತಿ ನಮ್ಮ ತಿದ್ದುಕೊಳ್ಳುತ್ತೇವೆ. ಆದ ಕಾರಣ ಆ ಸ್ವಾಭಿಮಾನ ನಿಮಗಿರಲಿ. ಇಲ್ಲಿ ಸಾಕಷ್ಟು ಇನ್ನೂ ಒಬ್ಬೊಬ್ರು ಹೇಳ್ತಾರೆ ಒಟ್ರು ನಂದನವನ ಆಕತಿ ಅಂತೇಳಿ. ಅಲ್ಲಪ್ಪ, ಒಂದು ಸಮಾಜ ಹೇಳಿ ಆ ಸಮಾಜದ ಹೆಸರಲ್ಲೇನೂ ಲಾಭ ತಗೊಂಡಿ, ಆ ಬೆಳ್ಳು ಬೇರೆ ಹೆಸರು ಕೆಡಿಸಿ ಅವರಿಂದನೂ ಲಾಭ ತಗೊಂಡಿ, ಅನಧಿಕೃತ ಪ್ಲಾಟ್ 50 ಲಕ್ಷಕ್ಕೆ ಮತ್ತೊಬ್ರಿಗೆ ಮಾರ್ಕೊಂಡಿ, ಏನ್ ಮಾಡಿದೆಪ್ಪ ನೀ? ಏನು ಏನು ನೀನು ಏನು ನಂದನವನ ಮಾಡಾಕತ್ತಿ? ಒಬ್ಬೊಬ್ರು ಹೇಳ್ತೀನಿ ನಾನು, ಶೇಖರ ಸ್ವಾಮಿಗಳವರು ಇವತ್ತು ಹೇಳ್ತಾರೆ, ಏನ್ ನಂದನವನ ಮಾಡ್ತೇವೆ, ನಮ್ಮನ್ನ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು. ಅಲ್ಲಪ್ಪ, ಶೇಖರ ಸ್ವಾಮಿಗಳ ಬೆಳ್ಳು ಬೇರು ಸುಮಾರು ಆಧಾರ ತಿಳ್ಕೊ, ಅವರಿಂದ ಹೋಗಿ ನೀ ಪ್ಲಾಟ್ ಹಾಕೊಂಡ್ ಕೆಲಸ ತಗೊಳಕ ಅವಾಗ ಏಯ್ ನೀ ಮಾಡಾಕತ್ತಿ ಬೆಳ್ಳವ್ರ ಸಂಘನ ಇದು ತಪ್ಪು, ನಾ ತಗೊಳ್ಳೋದಿಲ್ಲ ಅನ್ನೋಂಥ ಭಾವನೆ ನಿನ್ನದಕ್ಕೆ ಯಾಕೆ ಬರ್ಲಿಲ್ಲ? ಹೇಳ್ಬೇಕು ನೀನು.
ನಿಮ್ಮಪ್ಪನ ಮಗನೇ ಆಗಿದ್ರ ನೀ ತಗೊಂಡಿದ್ ನೀ ಐತಿ ಅಂತ ಹೇಳಿ ತೋರ್ಸ. ಅಂದಾಗ ನಾನು ಒಪ್ತೀನಿ. ನಾನೇ ತಪ್ಪು ಮಾಡ್ತೀನಿ. ನಾನು ರಾಜಕೀಯ ಒಳಗಿರೋರು, ನಮ್ಮ ಅಂತಂದ್ರೆ ಅನಿವಾರ್ಯ ಯಾರೋ ಪ್ರೆಷರ್ ಬಂದ್ರದ ಆಗುದೇ, ನಾನು ಮಾಡಿಲ್ಲ ಅಂತ ಹೇಳುದಿಲ್ಲ. ಅನಿವಾರ್ಯ ಆಗತ್ತದ, ಒಮ್ಮೆ ಮಾಡ್ಬೇಕಾಗಿರ್ತೈತಿ, ಮಾಡಿರ್ತೇವೆ. ಎಲ್ಲಾನು ಮಾಡೋದು ಆ ಶಿವಾನಂದ ಪಲ್ಲಿಯವ್ರು ಇಂಥವ್ರೆಲ್ಲ ಕಿಸೆ ಕತ್ತರಿಸೋರ್ ಮಗ್ಳು ಇಟ್ಕೊಂಡ ಅಲ್ರಿ. ಅವ್ರ ಮನಿ ಮಾರಿಸಿರಿ, ಆ ಮನಿ ಮಾರಿಸಿ KEB ನೌಕರಿ ಮಾಡ್ತೀನಿ ಅಂತ ಹೇಳಿ ದುಡ್ಡು ತಗೋತೀರಿ. ಯಾರ್ರಿ ಇದು ನ್ಯಾಯ? ಮಣಿನೂ ನೀವ ತಗೊಳ್ಳೋದು, ಆ ರೊಕ್ಕನೂ ಕೊಡೋದು, ಎಡೆ ಕೊಡ್ಲೆ ಬಡವ್ರು ರೊಕ್ಕನೂ ತಿನ್ನೋದು ಯಾಕಪ್ಪ ಇದ? ನೀ ಸತ್ಯಹರಿಶ್ಚಂದ್ರ ನೀ ಬೆಳು ಬೇರೆ ಸುಮಾರದಾರ, ನೀ ಸರಿಯಾಗಿ ಮೊದಲ ನಿಮ್ಮ ಸಮಾಜದವ್ರದ ಮನಿ ಖರೀದಿ ಹಾಕೊಂಡ ದುಡ್ಡು ತಗೊಂಡ್ರಿ, ಅವ್ರ ದುಡ್ಡು ಕೊಡ ಮೊದಲ. ಅವ್ರ ಮನಿ ಮಠ ಮಾಡ್ಕೊಂಡ್ ಊರ್ ಬಿಟ್ಟಾರ ಅಂತ ಅದನ್ನ ಮಾಡ್ರಿ. ಇಂಥವೆಲ್ಲ ಬಿಟ್ಟು ಚುಲ್ಲಕ ಎಲ್ಲಾರ.